ಮಂಡ್ಯ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಯೂನಿಯನ್ ಬಂಡೆ ಉಪ ಕಚೇರಿಯ ಸಿಬ್ಬಂದಿಗಳು ಹಾಗೂ ಕೃತಕ ಗರ್ಭಧಾರಣೆ ಕಾರ್ಯಕರ್ತರ ಸಹಯೋಗದೊಂದಿಗೆ ಮಂಡ್ಯ ತಾಲೂಕಿನ ಮನ್ಮುಲ್ ನಿರ್ದೇಶಕರಾದ UC Shivakumar, BR Ramachandra, MS Raghunandan ಅವರಿಗೆ ಅಭಿನಂದನಾ ಸಮಾರಂಭವನ್ನು ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಗಣ್ಯರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮನ್ಮುಲ್ ನಿರ್ದೇಶಕರಾದ UC Shivakumar, BR Ramachandra, MS Raghunandan ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಮನ್ಮುಲ್ ಅಧ್ಯಕ್ಷ ಯುಸಿ ಶಿವಕುಮಾರ್ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿ ಹಾಗೂ ನೌಕರರಿಗೆ ಮನ್ಮುಲ್ ವತಿಯಿಂದ ವೇತನ ಹೆಚ್ಚಳ ಮಾಡುವ ಜೊತೆಗೆ 1 ಲಕ್ಷ ರುಗಳ ಆರೋಗ್ಯ ವಿಮೆ ಜಾರಿ ಮಾಡಲಾಗಿದೆ ಎಂದು ತಿಳಿಸಿದರು.
ಹಾಲು ಉತ್ಪಾದಕರ ಎಲ್ಲ ಸಹಕಾರ ಸಂಘಗಳಿಗೂ ಯಾವುದೇ ವ್ಯವಸ್ಥೆ ಬಂದರೂ ಒಕ್ಕೂಟದ ಕಡೆಯಿಂದ ನಾವು ಮೂರು ಜನ ಸೇರಿ ಯಾವ ಸಂಘನೂ ನಾವು ರಾಜಕೀಯವಾಗಿ ಕಡೆಗಣಿಸಿಲ್ಲ. ಎಲ್ಲ ಸಂಘಗಳನ್ನು ಸಮತೋಲನವಾಗಿ ತಗೊಂಡು ಹೋಗ್ತಾ ಇದ್ದೀವಿ. ಹಾಗೇನೆ ನಿಮ್ಮ ಎಲ್ಲ ಕಾರ್ಯದರ್ಶಿ ಮಿತ್ರರಿಗೆ, ನೌಕರರಿಗೆ ಈ ಸಲ ನಮ್ಮ ಮನ್ಮುಲ್ ವತಿಯಿಂದ ಮೊನ್ನೆ ನಡೆದಂಥ ಬೋರ್ಡ್ನಲ್ಲಿ ಎಲ್ಲರಿಗೂ ನೌಕರರಿಗೆ ವೇತನವನ್ನು ಜಾಸ್ತಿ ಮಾಡಿದ್ದೀವಿ. ಪ್ಲಸ್ 1 ಲಕ್ಷದ ತನಕ ಇನ್ಶೂರೆನ್ಸ್ ಮಾಡಿಸಿದ್ದೀವಿ. ಎಲ್ಲ ನೌಕರರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ.
ಮನ್ಮುಲ್ ನಿರ್ದೇಶಕರಾದ ಬಿಆರ್ ರಾಮಚಂದ್ರ ಮಾತನಾಡಿ, ಮಂಡ್ಯ ತಾಲೂಕಿನಿಂದ ಮೂವರು ನಿರ್ದೇಶಕರುಗಳನ್ನು ಪಕ್ಷಾತೀತವಾಗಿ ಗುರುತಿಸಿ ಅಭಿನಂದಿಸುತ್ತಿದ್ದೀರಿ. ನಾನು ಸಹ 3 ಬಾರಿ ನಿರ್ದೇಶಕರಾಗಲು ಕಾರ್ಯದರ್ಶಿಗಳ ಸಹಕಾರ ಕಾರಣ ಎಂದು ತಿಳಿಸಿದರು.
ನೀವೆಲ್ಲ ನಮ್ಮ ಮೇಲೆ ಪ್ರೀತಿ ಇಟ್ಟು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿ ಎರಡನೇ ಬಾರಿಗೆ ನಾವೇನು ಈ ಡೈರಿಲಿ ನಿರ್ದೇಶಕರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನಿಮ್ಮೆಲ್ಲರ ಸಹಕಾರದಿಂದ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನೇ ಅಭಿನಂದನೆ ನೀಡಲಿಕ್ಕೆ ಬಯಸ್ತೀನಿ. ಮಂಡ್ಯದಲ್ಲಿ ನನ್ನ ಸುಧಾ ನೀವೆಲ್ಲರ ಸಹಕಾರದಿಂದ ಗೆಲ್ಲಿಸಿ ನನ್ನ ನಿರ್ದೇಶಕರು ಮಾಡಿದ್ರಿ. ಹಾಗೂ ಸುಧಾ ನಾವು ಅಧ್ಯಕ್ಷರಾಗಿ ಮಂಡ್ಯ ತಾಲೂಕಲ್ಲಿ ಅಧ್ಯಕ್ಷರು ಯಾವಾಗಲೂ ಸುಮಾರು ದಿವಸಗಳಿಂದ ನಮ್ಗೆ ಹಾಗೇ ಇರಲಿಲ್ಲ. ಆದರೂ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಮೊದಲನೇ 5 ವರ್ಷದಲ್ಲೂ ನಾವು ಅಧ್ಯಕ್ಷರಾದ್ವಿ. ಹಾಗೆ ಈ ಬಾರಿಯೂ ಸುಧಾ ನಮ್ಮ ಸ್ನೇಹಿತರು ಶಿವಪ್ಪ ಅವ್ರಿಗೂ ಸುಧಾ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ ತಾಲೂಕಿಗೆ 2 ಸರಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು 2 ಇದೆ. ಇನ್ನು ಉಪಾಧ್ಯಕ್ಷರು ಖಾಲಿ ಇದೆ, ಅದು ಸುಧಾ ಮುಂದಿನ ದಿವಸದಲ್ಲಿ ನಮ್ಮ ತಾಲೂಕಿಗೆ ಆಗಲಿ ಅಂತ ಹೇಳ್ತಾ, ಹಾಗೆ ನಿಮ್ಮೆಲ್ಲರ ಸಹಕಾರ ಇದೇ ರೀತಿಯಲ್ಲಿ.
ನಿರ್ದೇಶಕರಾದ ಎಂಎಸ್ ರಘುನಂದನ್ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಯಾರನ್ನು ಕಡೆಗಣಿಸಿಲ್ಲ, ಎಲ್ಲರನ್ನೂ ಸಮತೋಲನವಾಗಿ ತೆಗೆದುಕೊಂಡು ಹೋಗಿದ್ದೇವೆ ಎಂದರು.
ನಿಮಗೆ ಯಾರು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂಥವ್ರ ಮೇಲೆ ಪ್ರೀತಿ ಇತ್ತು, ಅವ್ರು ಪುನಃ ಗೆಲ್ಲಬೇಕು ಅಂತ ನಿಮ್ಮ ಆಸೆ ಇತ್ತು, ಅದಕ್ಕೆ ನೀವೆಲ್ಲ ಸಹಕಾರ ಮಾಡಿದ್ರಿ. ಅದರಿಂದ ನಾವು ಮೂರು ಜನ ಇವತ್ತು ಗೆದ್ದಿದ್ದೀವಿ. ನಿಮ್ಮ ಒಂದು ಅಭಿವೃದ್ಧಿಗೆ ನಾವೆಲ್ಲ ಕೂಡ ಭಾಜನರಾಗಿದ್ದೀವಿ. ಮುಂದುವರೆದು ತಮಗೆಲ್ಲ ಗೊತ್ತಿದೆ, ಮುಂದಿನ ದಿನಗಳಲ್ಲಿ ನೀವುಗಳು ಸುಧಾರಣೆ ಆಗಕ್ಕೆ ಒಕ್ಕೂಟದಿಂದ ನಾವುಗಳು ಏನ್ ಮಾಡಬೇಕು ಅನ್ನೋದು ನಾವು ಕೂಡ ಮಾಡಬೇಕು. ತಮಗೆಲ್ಲ ಗೊತ್ತಿರುವ ಹಾಗೆ ನಾವು 5 ವರ್ಷದಲ್ಲಿ ತಮಗೆ ಕೊಡಬೇಕಾದಂತ ಇನ್ಸೆಂಟಿವ್ ಇರ್ಬೋದು, ಇತರೆ ಇತರೆ ತಾವು ಯಾವ್ಯಾವ ಬೇಡಿಕೆಗಳನ್ನ ತಮ್ಮ ಯೂನಿಯನ್ ಅವರು ಸಲ್ಲಿಸಿದ್ದಾರೆ, ಅದನ್ನು ಹೆಚ್ಚು ಕಡಿಮೆ ತಾಚು ತಪ್ಪಾಗಿ ನಾವು ನೆರವೇರಿಸಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ತಮ್ಮ ಅಭಿವೃದ್ಧಿಗೆ ಕಾರ್ಯದರ್ಶಿಯವರು, ಮಿತ್ರರು ಹಾಗೂ ನೌಕರರಿಗೆ ಏನಾದರೂ ಒಂದು ಮಾಡಿಕೊಡುವಂಥದ್ದು, ಅದ್ರ ಜೊತೆಗೆ ನಮ್ಮ ಗರ್ಭಧಾರಕ ಇವರು ಇದಾರಲ್ಲ, ಅವ್ರಿಗೂ ಸೇರಿಸಿ ಮುಂದಿನ ದಿನಗಳಲ್ಲಿ ಇಲ್ಲೇ ಅಧ್ಯಕ್ಷರಿದ್ದಾರೆ, ನಮ್ಮ MD ಅವರು ಇದ್ದಾರೆ.
ಈ ಸಂದರ್ಭದಲ್ಲಿ ಮನ್ಮುಲ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಮಂಜೇಶ್, ಮಂಡ್ಯ ಉಪವ್ಯವಸ್ಥಾಪಕ ಡಾಕ್ಟರ್ ಮಂಜೇಶ್ ಗೌಡ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಯೂನಿಯನ್ ಅಧ್ಯಕ್ಷ ನಾಗರಾಜು, ನಿರ್ದೇಶಕ ಶಿವಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.